ತುಂಬಾ ಲೆಂತ್ ಮಾತ್ರ ಅದೇ ಇಲ್ಲ ಆಯ್ತಾ, ಅಷ್ಟು ಚಂದ ಶಾರ್ಟ್ ಆಯ್ತು. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮೀಶೋ ಹಾಲ್. ಇವತ್ತು ಒಂದು ನಾಲ್ಕು ಕುರ್ತಾನ ತರಿಸಿದ್ದೀನಿ. ಅಂದ್ರೆ ನಿಮ್ ಮುಂದೆನೆ ಓಪನ್ ಮಾಡೋಣ ಅಂತ ಹೇಳ್ಬಿಟ್ಟು ಓಪನ್ ಮಾಡಿಲ್ಲ ನಾನು ಇದುವರೆಗೂ. ಈ ವಿಡಿಯೋ ಬಂದು ಮೀಶೋ ಹಾಲ್ ಆಗಿರ್ತದೆ. ನಾನು ಈ ಮೀಶೋ ಡ್ರೆಸ್ಸಿನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಹಾಗೆ ಕಾಮೆಂಟ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಬನ್ನಿ ಇವಾಗ ಡ್ರೆಸ್ಗಳನ್ನ ನೋಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಮೊದಲನೇ ಕುರ್ತಾ ಇದು ಬಂದು ಎಂಬ್ರಾಯ್ಡರಿ ಕುರ್ತಾ, ಅನಾರ್ಕಲಿ ಕುರ್ತಾ. ತುಂಬಾ ಚೆನ್ನಾಗಿದೆ ಆಯ್ತಾ. ನನ್ಗೆ ಪರ್ಸನಲಿ ತುಂಬಾ ಇಷ್ಟ ಆಗ್ಬಿಟ್ಟು ನಾನು ತರ್ಸ್ಕೊಂಡಿರುವಂತಹ ಕುರ್ತಾ ಇದು ಬಂದು. ನೋಡೋಣ ಇದ್ರ ಕ್ವಾಲಿಟಿ ಹೇಗ್ ಬಂದಿದೆ ಅಂತ. ಇದು ಒಂಥರ ಲೈಟ್ ಪಿಂಕ್ ಅಲ್ಲಿ ಬಂದಿರುವಂತಹದ್ದು, ತುಂಬಾ ಗ್ರ್ಯಾಂಡ್ ಇದೆ ಆಯ್ತಾ ಈ ಕುರ್ತಾ. ಇದ್ರಲ್ಲಿ ಎರಡ್ ಮೂರ್ ಕಲರ್ ಅವೈಲಬಲ್ ಇತ್ತು. ನನ್ಗೆ ಈ ಕಲರ್ ತುಂಬಾ ಲೈಕ್ ಆಯ್ತು, ಹಂಗಾಗಿ ನಾನು ಈ ಕಲರ್ ಅನ್ನ ತಗೊಂಡಿರುವಂತದ್ದು. ತುಂಬಾ ಚೆನ್ನಾಗಿದೆ ಕುರ್ತಾ ಮಾತ್ರ. ಇದು ಒಂಥರ ಏನಂತಂದ್ರೆ ಲೈಟ್ ಪಿಂಕ್ ಅಲ್ಲಿ ಬರ್ತದೆ ಅಂತ ಅನ್ಕೊಂಡಿದೀನಿ. ವಿ ನೆಕ್ ಅಲ್ಲಿ ಇದೆ, ನೆಕ್ ಬಂದು ತುಂಬಾ ಗ್ರ್ಯಾಂಡ್ ಆಗಿದೆ, ಫುಲ್ ಲೆಂತ್ ಇದೆ ಕುರ್ತಾ. ಫುಲ್ ಅಂದ್ರೆ ಫುಲ್ ಲೆಂತ್ ಇದೆ ಆಯ್ತಾ, ಇಷ್ಟು ಲೆಂತ್ ಇದೆ. ನನ್ಗಂತೂ ತುಂಬಾ ಲೆಂತ್, ತುಂಬಾ ಅಂದ್ರೆ ತುಂಬಾ ಲೆಂತ್ ಇದೆ ಆಯ್ತಾ. ನಾನು ಹಾಕೊಂಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ, ಚೆನ್ನಾಗಿದೆ. ಫುಲ್ ಈ ತರ ಎಂಬ್ರಾಯ್ಡರಿ ಇದೆ. ನೆಕ್ ಬಂದು ವಿ ನೆಕ್ ಅಲ್ಲಿ ಇದೆ, ಈ ತರ ಫುಲ್ ಎಂಬ್ರಾಯ್ಡರಿ ಹಾಕಿದ್ದಾರೆ ಆಯ್ತಾ. ಇದು ಬಂದು ಬ್ಯಾಕ್ ಎಂಬ್ರಾಯ್ಡರಿ ಜೊತೆ ಒಂಥರ ಈ ಸೀಕ್ವೆನ್ಸ್ ವರ್ಕ್ ಏನೋ ಹೇಳ್ತಾರಲ್ವಾ, ಒಂಥರ ಚಿಮ್ಕಿ ಚಿಮ್ಕಿ ಅದನ್ನ ಹಾಕಿರೋದು. ಇನ್ನ ಸ್ಲೀವ್ಸು ನಾನು ಡ್ರೆಸ್ ಹಾಕೊಂಡು ಇಲ್ಲೆಲ್ಲಾದ್ರೂ ಅಟ್ಯಾಚ್ ಮಾಡಿರ್ತೀನಿ, ನಿಮ್ಗೆ ಒಂದು ಐಡಿಯಾ ಬರ್ತದೆ. ಹಂಗಾಗಿ ಬಟ್ಟೆ ಬಗ್ಗೆ ಮಾತ್ರ ಮಾತೇ ಇಲ್ಲ, ಇದು ಟೆನ್ ಆಫ್ ಟೆನ್ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ಬಟ್ಟೆ. ಬಟ್ಟೆ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಇದು. ಇದು ಬಂದು ಎರಡನೇ ಕುರ್ತಾ, ಇದು ಯೆಲ್ಲೋ ಕಲರ್ ಅಲ್ಲಿ ಇದೆ. ಇದ್ರಲ್ಲೂ ಅಷ್ಟೇನೆ ತುಂಬಾ ಕಲರ್ಸ್ ಅವೈಲೇಬಲ್ ಇದೆ. ಹಂಗೆ ನಾನು ಇದ್ರದ್ದೆಲ್ಲ ಪ್ರೈಸ್ ಅನ್ನ ಇಲ್ಲಿ ಸೈಡ್ ಅಲ್ಲಿ ಹಾಕಿರ್ತೀನಿ ಆಯ್ತಾ, ನನ್ಗೆ ಎಷ್ಟಕ್ಕೆ ಸಿಕ್ಕಿದೆ ಅಂತ. ಇದು ಬಂದು ಮುನ್ನೂರ ಮೂರು ರೂಪಾಯಿಗೆ ಸಿಕ್ಕಿರುವಂತದ್ದು. ಅದ್ರ ಪ್ರೈಸ್ ಅನ್ನು ಕೂಡ ಮೆನ್ಷನ್ ಮಾಡ್ತೀನಿ ವಿಡಿಯೋ ಕೊನೆಯಲ್ಲಿ. ಇದನ್ನು ಅಷ್ಟೇನೆ ತುಂಬಾ ಚಂದ ಇದೆ, ಯೆಲ್ಲೋ ಕಲರ್ ಕುರ್ತಾ, ಕ್ವಾಲಿಟಿ ಸಖತ್ತಿದೆ ಇದನ್ನು. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ ಆಯ್ತಾ, ಅಷ್ಟು ಚಂದ ಇದೆ. ಯೆಲ್ಲೋ ಕಲರ್ ಕುರ್ತಾ. ಇದನ್ನ ನಾನು ಎಸ್ ಸೈಜ್ ಅಲ್ಲಿ ತರಿಸಿರೋದು, ಅದು ಎಂ ಸೈಜ್ ಅಲ್ಲಿ ತರಿಸಿದ್ದೆ, ಎಸ್ ಸೈಜ್ ಅಲ್ಲಿ ತರಿಸಿರೋದು. ಚೆನ್ನಾಗಿದೆ. ಇದ್ರಲ್ಲಿನೂ ಸುಮಾರಷ್ಟು ಕಲರ್ಸ್ ಅವೈಲೇಬಲ್ ಇದೆ ಆಯ್ತಾ. ಕೆಳಗಡೆ ಈ ತರ ಕೊಟ್ಟಿದ್ದಾರೆ. ಇದನ್ನು ಅಷ್ಟೇನೆ ಟೆನ್ ಆಫ್ ಟೆನ್ ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಬಟ್ಟೆ ಹಿಡ್ದಿದ ತಕ್ಷಣ ನಮ್ಗೆ ಕ್ವಾಲಿಟಿ ಗೊತ್ತಾಗ್ತದೆ. ಫ್ರಂಟ್ ಅಲ್ಲಿ ಈ ತರ ಎಂಬ್ರಾಯ್ಡರಿ ಇದೆ, ಒಂಥರ ಸೀಕ್ವೆನ್ಸ್ ವರ್ಕ್ ಹಾಕಿದ್ದಾರೆ ಆಯ್ತಾ. ಇದು ಸ್ಲೀವ್ಸ್ಗೆ ಬಂದಿರುವಂತದ್ದು. ಹಿಂದೆ ಕಟ್ಟೋದಕ್ಕೆ ದಾರ ಕೂಡ ಕೊಟ್ಟಿದ್ದಾರೆ.
ಈ ತರ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಈ ಡ್ರೆಸ್ ಇಂದು, ತುಂಬಾ ಚಂದ ಇದೆ ಆಯ್ತಾ. ಕ್ವಾಲಿಟಿನೂ ಅಷ್ಟೇ, ಕಲರು ಅಷ್ಟೇನೆ. ಇದರಲ್ಲಿ ತುಂಬಾ ಕಲರ್ಸ್ ಅವೈಲಬಲ್ ಇದೆ. ಇದ್ರದ್ದು ಲಿಂಕ್ ಅನ್ನ ನಾನು ಕೊಡ್ತೀನಿ ನಿಮ್ಗೆ. ನನ್ಗೆ ಸಿಕ್ಕಿರೋದು ಬರೀ ಮುನ್ನೂರ ಮೂರು ರೂಪಾಯಿಗೆ. ಇನ್ನ ಇದೂನು ಅಷ್ಟೇನೆ ಅನಾರ್ಕಲಿ ಕುರ್ತಾ. ನಾನು ಈ ಬಾರಿ ಎಲ್ಲ ಅನಾರ್ಕಲಿ ಕುರ್ತಾದು ಹಾಲ್ ಮಾಡೋಣ ಅಂತ ತರಿಸಿರುವಂತದ್ದು. ಇದ್ರದ್ದು ಬೆಲೆ ಇಲ್ಲಿ ಮೆನ್ಷನ್ ಆಗಿಲ್ಲ, ಆಗಿರ್ಬೋದು, ಅಷ್ಟು ಸರಿಯಾಗಿ ನನ್ಗೆ ಕಾಣಿಸ್ತಾ ಇಲ್ಲ. ನಾನು ಸೈಡಲ್ಲಿ ಹಾಕಿರ್ತೀನಿ ಆಯ್ತಾ ಎಲ್ಲದ್ರದ್ದು ಪ್ರೈಸ್ ಅನ್ನ. ಸಖತ್ತದ ಬಟ್ಟೆ ಎಲ್ಲನೂ ಸೂಪರ್ ಅದ ಈ ಸರಿ ಬಟ್ಟೆ ಕ್ವಾಲಿಟಿ ಮಾತ್ರ.
ಮಸ್ತದು ಎಲ್ಲದು ಮಿಷಿನ್ ಕಲರ್. ಹ್ಞೂ.
ಇದೂನು ಅಷ್ಟೇ ಸಖತ್ತದ ಬಟ್ಟೆ ಕ್ವಾಲಿಟಿ. ಓಹೋ, ಇದು ಹಿಂದ್ಗಡೆ ಈ ತರ ದಾರ ಕೊಟ್ಟು. ಇನ್ನ ಇದು ಒಂದ್ ಕುರ್ತಾ, ಇದ್ರಲ್ಲೂ ಕೂಡ ಕಲರ್ಸ್ ಅವೈಲಬಲ್ ಇದೆ ಆಯ್ತಾ. ಇಲ್ಲಿ ಫ್ರಂಟ್ ಅಲ್ಲಿ ಈ ತರ ವರ್ಕ್ ಇದೆ, ತುಂಬಾ ಚಂದ ಇದೆ. ಇನ್ನ ಸ್ಲೀವ್ಸ್ ಕೂಡ ಈ ತರ ಇದೆ ಆಯ್ತಾ. ಫುಲ್ ಪ್ಲೇನ್ ಇದೆ ಕುರ್ತಾ. ಹಂಗೇನೆ ಬ್ಯಾಕ್ ಸೈಡ್ ಇದ್ದು ಟೈ ಮಾಡೋದಕ್ಕೆ ದಾರ ಕೊಟ್ಟಿದ್ದಾರೆ. ಈ ಕುತ್ತಿಗೆಗೆ ಇಲ್ಲಿ ಹಿಂದೆ ಬ್ಯಾಕ್ ನೆಕ್ಕಿಗೆ ಈ ತರ ದಾರ ಕೊಟ್ಟಿದ್ದಾರೆ. ಇನ್ನ ಕೆಳಗಡೆ ಈ ನಾವು ಸೊಂಟದ ಹತ್ರ ಕಟ್ತೀವಿ ಅಲ್ವಾ, ಅದಕ್ಕೂ ಕೂಡ ದಾರ ಕೊಟ್ಟಿದ್ದಾರೆ ಬ್ಯಾಕ್ ಸೈಡು. ಇದು ಹಿಂದ್ಗಡೆ ಕೊಟ್ಟಿರುವಂತದ್ದು. ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಇದ್ರ ಬಗ್ಗೆನೂ ಕೂಡ ಮಾತಿಲ್ಲ. ಕಲರ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಇದಕ್ಕೂ ಕೂಡ ಟೆನ್ ಆಫ್ ಟೆನ್ ಕೊಡ್ಬೋದು. ನನ್ಗೆ ಈ ಮೂರು ಕುರ್ತಾ ಇಷ್ಟ ಆಯ್ತು. ಇನ್ನ ನಾಲ್ಕನೇದು ಓಪನ್ ಮಾಡ್ಬಿಟ್ಟು ನೋಡ್ತೀನಿ ಆಯ್ತಾ. ಇನ್ನ ಈ ಡ್ರೆಸ್ ಬಂದು ಎರಡ್ನೂರ ಮೂವತ್ತೊಂದು ರೂಪಾಯಿ ಅಂತ ತೋರಿಸ್ತಾ ಇದೆ. ಇದು ಸ್ವಲ್ಪ ಫ್ಯಾನ್ಸಿಯಲ್ಲಿ ತರಿಸಿರುವಂತದ್ದು. ಈ ಅಂಬ್ರೆಲ್ಲಾ ಮೇಲೆ ಸ್ವಲ್ಪ ಫ್ಯಾನ್ಸಿ ಡ್ರೆಸ್ ಅಲ್ಲಿ ತರಿಸಿರುವಂತದ್ದು ಆಯ್ತಾ. ಕ್ವಾಲಿಟಿ ಹೇಗೆ ಬಂದಿದೆ ಅಂತ ನೋಡೋಣ. ಸೈಜ್ ಬಂದು ನಾನು ಎಸ್ ಸೈಜ್ ಅಲ್ಲಿ ತರಿಸಿದೀನಿ. ನಮ್ಗೆ ಎಸ್ ಸೈಜ್ ಕೂಡ ನಮ್ಗೆ ಅಲ್ಟ್ರೇಷನ್ ಬೇಕು. ಏನಕ್ಕೆ ಅಂತಂದ್ರೆ ನಾನು ತುಂಬಾ ಸಣ್ಣ ಇದ್ದೀನಿ, ಹಂಗಾಗಿ. ಇದಕ್ಕೆ ಬೆಲ್ಟ್ ಕೂಡ ಬಂದಿದೆ ಆಯ್ತಾ. ಇನ್ನ ಡ್ರೆಸ್ ಬಂದು ಈ ತರ ಸ್ವಲ್ಪ ಸ್ಟೈಲಿಶ್ ಆಗಿದೆ ಇದು. ಇದು ನನ್ಗೆ ವಿಪರೀತ ಶಾರ್ಟ್ ಆಯ್ತು, ಎಸ್ ಸೈಜ್ ಅಲ್ಲಿ ತರಿಸಿದ್ದೆ. ಕೆಲವೊಂದ್ ಬಾರಿ ನಾವು ಆನ್ಲೈನ್ ಅಲ್ಲಿ ಬಟ್ಟೆ ತರಿಸಿದಾಗ ಏನಾಗ್ತದೆ ಗೊತ್ತಾ, ಅಂದ್ರೆ ಲೂಸ ಬರ್ತದೆ, ಈ ಲೆಂತ್ ಅಲ್ಲಿ ಸ್ವಲ್ಪ ಶಾರ್ಟ್ ಬಂದ್ಬಿಡ್ತದೆ ಎಸ್ ಸೈಜ್ ತರಿಸಿದಾಗ. ಹಂಗಾಗಿ ನನ್ ಕೆಲವೊಮ್ಮೆ ಎಂ ಸೈಜ್ ಅನ್ನ ತರ್ಸ್ಕೊಳ್ಳುವಂತದ್ದು. ಇದು ತುಂಬಾ ಶಾರ್ಟ್ ಆಯ್ತು ಅಂತ ನನಗನ್ನಿಸ್ತು. ಆದ್ರೆ ಚಂದ ಇತ್ತು, ಸ್ವಲ್ಪ ಸ್ಟೈಲಿಶ್ ಆಗಿ ಚಂದ ಇತ್ತು. ಬಟ್ ಶಾರ್ಟ್ ಆಯ್ತು ಇದು ಆಯ್ತಾ. ಇದು ಈ ತರ ಫುಲ್ ಪ್ಲೇನ್ ಇದೆ ಅಲ್ವಾ, ಇದು ಕಾಟನ್ ಮೆಟೀರಿಯಲ್ ಅಲ್ಲ, ಒಂಥರ ಈ ಜಾರ್ಜೆಟ್ ಮೆಟೀರಿಯಲ್ ಎಲ್ಲ ಬರ್ತದಲ್ವಾ ಆ ತರ ಮೆಟೀರಿಯಲ್. ಇದಕ್ಕೆ ಟೈ ಮಾಡೋದಕ್ಕೆ ಹಿಂದ್ಗಡೆ ದಾರ ಕೂಡ ಕೊಟ್ಟಿದ್ದಾರೆ. ಇನ್ನ ಒಂದು ಇಲ್ಲಿ ಸೊಂಟದ ಹತ್ರ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ ಹಾಕೊಳ್ಳೋದಕ್ಕೆ. ಇದಕ್ಕೆ ಈ ತರ ಹಿಂಗೆ ತೆಗಿಬಹುದು, ಇಲ್ಲಿ ಈ ತರ ಹುಕ್ ಹಾಕಿದ್ದಾರೆ, ಚೆನ್ನಾಗಿದೆ. ಆದ್ರೆ ನಾನು ಹೇಳ್ದಾಗೇನೆ ಇದು ಬಂದು ಒಂಥರ ಈ ಜಾರ್ಜೆಟ್ ಮೆಟೀರಿಯಲ್, ಒಂಥರ ಫ್ಯಾನ್ಸಿ ಡ್ರೆಸ್ ಬರ್ತದಲ್ವಾ, ಆ ತರ ಇದೆ. ಸ್ವಲ್ಪ ಶಾರ್ಟ್ ಆಯ್ತು. ಈ ಮೊದ್ಲಿಗೆ ತೋರಿಸಿದ ಕುರ್ತಾದು ಪ್ರೈಸ್ ಹೇಳೋಣ ಅಂತ ಅನ್ಕೊಂಡೆ, ಇದ್ರ ಮೇಲೆ ಪ್ರೈಸ್ ಅಂದ್ರೆ ಕಾಣಿಸ್ತಾ ಇಲ್ಲ ನನ್ಗೆ. ನಾನು ತೋರ್ಸಿರ್ತೀನಿ ನಿಮ್ಗೆ, ಈ ಕ್ಯಾಟ್ಲಾಗ್ ಅನ್ನೇ ಸೈಡಲ್ಲಿ ಹಾಕಿರ್ತೀನಿ. ಈ ಡ್ರೆಸ್ ಮಾತ್ರ ನನ್ಗೆ ಸಖತ್ ಲೈಕ್ ಆಯ್ತು, ಆದ್ರೆ ತುಂಬಾ ಲೆಂತಿ ಆಗೋಯ್ತು. ನೋಡೋಣ, ಪಾರ್ಟಿಗೆಲ್ಲ ಹಾಕೊಂಡು ಹೋಗ್ಬೋದು, ಎಲ್ಲಾದ್ರೂ ಚಿಕ್ಕ ಪುಟ್ಟ ಫಂಕ್ಷನ್ ಎಲ್ಲ ಆದ್ರೆ ಹಾಕೊಂಡು ಹೋಗ್ಬೋದು. ಚಂದ ಇದೆ, ಗ್ರ್ಯಾಂಡ್ ಅದ, ಇಷ್ಟಿಷ್ಟಕ್ಕೆ ಬರ್ತದೆ, ಚಂದ ಅದ, ಸೂಪರ್ ಅದ ಈ ಡ್ರೆಸ್. ಈ ನಾನು ತೋರಿಸಿರುವಂತಹ ನಾಲ್ಕು ಕುರ್ತಾದಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ. ಎಲ್ಲದ್ರದ್ದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಮೂರೂನು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಒಂಥರ ಕಾಟನ್ ಮೆಟೀರಿಯಲ್ ಅಲ್ಲಿ ಬರ್ತದೆ. ಇನ್ನ ಒಂದು ಬಂದು ಜಾರ್ಜೆಟ್ ಮೆಟೀರಿಯಲ್, ನಾನು ಆವಾಗ್ಲೇ ಹೇಳ್ದಾಗೇನೆ. ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಹಾಗೇನೆ ನಾನು ಕಾಮೆಂಟ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ. ಕೆಲವೊಂದ್ರದ್ದು ಲಿಂಕ್ ಅನ್ನ ನಾನು ಟ್ಯಾಗ್ ಮಾಡಿರ್ತೀನಿ ಅಷ್ಟೇನೆ, ಹಂಗಂದ ಮಾತ್ರಕ್ಕೆ ನೀವು ಅಲ್ಲಿ ಹೋಗಿ ಖರೀದಿ ಮಾಡ್ಬೇಕು ಅಂತ ಅಲ್ಲ. ಮೀಶೋ ಬಟ್ಟೆ ಇಷ್ಟ ಆದಲ್ಲಿ ಕಾಮೆಂಟ್ ಅಲ್ಲಿ ಪಿನ್ ಮಾಡಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ. ಕೆಲವೊಂದು ಬಟ್ಟೆ ಸೇಮ್ ಬಟ್ಟೆನ ನಿಮ್ಗೆ ಫ್ಲಿಪ್ಕಾರ್ಟ್ ಅಲ್ಲೂ ಸಿಗೋದ್ರಿಂದ ನಾನು ಟ್ಯಾಗ್ ಮಾಡಿರ್ತೀನಿ. ನಾನು ಟ್ಯಾಗ್ ಮಾಡಿದ ಮಾತ್ರಕ್ಕೆ ಅಲ್ಲೇ ತಗೊಳ್ಬೇಕಂತ ಅಲ್ಲ, ಟ್ಯಾಗ್ ಮಾಡಿರ್ತೀನಿ ಅಷ್ಟೇನೆ. ಇದು ಒಂದನ್ನ ಕ್ಲಿಯರ್ ಮಾಡ್ಬೇಕಿತ್ತು. ಇವತ್ತಿನ ನನ್ನ ಮೀಶೋ ಹಾಲ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಜಾಸ್ತಿ ಬಟ್ಟೆ ತರಿಸಿರ್ಲಿಲ್ಲ, ನೆಕ್ಸ್ಟ್ ಸ್ವಲ್ಪ ಜಾಸ್ತಿ ಜಾಸ್ತಿ ಬಟ್ಟೆನ ರಿವ್ಯೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ ಆಯ್ತಾ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.